ನಾನು ಇಲ್ಲಿ ಹೇಳಿದ್ದ ಅರ್ಥ ಇದರಲ್ಲಿ ಇನ್ನೊಂದಿದೆ ಇದರಲ್ಲಿ ಎಕ್ಸೆಪ್ಷನ್ ಇದೆ ಎಕ್ಸೆಪ್ಷನ್ ಏನು ಅಂದ್ರೆ ಡಬಲ್ ಡಬ್ಲ್ಯೂ ನ ಡಬಲ್ ಮಾಡಲ್ಲ ಓಕೆ ಡಬ್ಲ್ಯೂ ನ ಕೊನೆಯಲ್ಲಿ ಡಬ್ಲ್ಯೂ ಬಂದ್ರೆ ಎಕ್ಸ್ ಡಬಲ್ ಮಾಡಲ್ಲ ವೈ ಡಬಲ್ ಮಾಡಲ್ಲ ಉದಾಹರಣೆಗೆ ಎಕ್ಸ್ ನೋಡಿ ಫಿಕ್ಸ್ ಅಂತಿದೆ ಫಿಕ್ಸ್ ಅದಕ್ಕೆ ನಾವು ಇಡಿ ಹಾಕೋದಾದ್ರೆ ಒಂದೇ ಎಕ್ಸ್ ಇದೆ ಇದು ಶಾರ್ಟ್ ವೋವೆಲ್ ಶಾರ್ಟ್ ವೋವೆಲ್ ಇದೆ ಫಿಕ್ಸ್ ಫಿಕ್ಸ್ಡ್ ಅಂತ ಹೇಳಬೇಕಾದ್ರೆ ಈ ಡಬಲ್ ಎಕ್ಸ್ ಹಾಕಲ್ಲ ಸೊ ಡಬ್ಲ್ಯೂ ಎಕ್ಸ್ ಮತ್ತೆ ವೈ ಬಂದಾಗ ನಾವು ಡಬಲ್ ಎಕ್ಸ್ ಹಾಕಲ್ಲ ಓಕೆ ಉಳಿದ ಎಲ್ಲ ಕಡೆ ಡಬಲ್ ಎಕ್ಸ್ ಹಾಕ್ತೀವಿ ನಾವು ಸಾರಿ ಡಬಲ್ ಕಾನ್ಸನೆಂಟ್ ಡಬಲ್ ಹಾಕ್ತಿವಿ ಓಕೆ ಸೊ ಈಗ ಇಲ್ಲಿಂದಲೇ ನಾವು ರಿವರ್ಸ್ ಓದ್ಕೊಂಡು ಹೋಗೋಣ ಓಕೆ ಹಾಂ ಸೊ ಯಾರಾದರೂ ಮೈಕ್ ಆನ್ ಮಾಡ್ಕೊಳ್ಳಿ ನಾನು ಹೇಳಿದಂಗೆ ಅದನ್ನ ಕರೆಕ್ಟಾಗಿ ಪ್ರೊನೌನ್ಸಿಯೇಷನ್ ಹೇಳಬೇಕು ನಾನು ಹೆಂಗೆ ಹೇಳ್ತೀನಿ ನನಗೆ ನಾನು ಸ್ಟ್ಯಾಬ್ ಅಂದರೆ ನೀವು ಸ್ಟ್ಯಾಬ್ ಅಂತ ಹೇಳೋಂಗಿಲ್ಲ ಓಕೆ ಹಾಂ ಪ್ಲೀಸ್ ಸ್ಟಾರ್ಟ್ ಸ್ಟ್ಯಾಬ್ ಸ್ಟ್ಯಾಬ್ಡ್ ಸ್ಟ್ಯಾಬ್ ಸ್ಟ್ಯಾಬ್ಡ್ ಹಾಯ್ ಫ್ರೆಂಡ್ಸ್ ಇದೊಂದು ವಿಶೇಷ ಸೂಚನೆ ನಮ್ಮಲ್ಲಿ ಈಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲೀಷ್ ಕಲಿಯುವ ಅವಶ್ಯಕತೆ ಇಲ್ಲ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇದೆ ಏನು ಇರೋದಿಲ್ಲ ಇಂಗ್ಲೀಷ್ ಮಾತಾಡೋದನ್ನು ಕಲಿಯಬಹುದು ಸಹ ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ ನಿಮಗೆ ಇಂಗ್ಲೀಷ್ನ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ ಈಗ ಇಂಗ್ಲೀಷ್ ನಿಮಗೆ ಓದಿ ಬರಲಿಕ್ಕೆ ಬರಲ್ಲ ಎ ಸಿಬೋದು ಅಥವಾ ಎ ಸಿಗಲಿಲ್ಲ ಅಂತ ಹೇಳಿ ಸೊ ಎ ಸಿಗಲ್ಲ ನಾವು ನಿಮಗೆ ಇಂಗ್ಲೀಷ್ನ ಬೇಸಿಕ್ ಮತ್ತೆ ಓದಿಕೆ ಮಾತ್ರ ಹೇಳ್ಕೊಡ್ತೀವಿ ಅದು ಅಲ್ಲದೆ ನಿಮಗೆ ಒಂದು ಕನ್ನಡ ಅಂತ ಕೇಳಿ ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲೀಷ್ನ ಹೇಗೆ ಬೋದು ಕನ್ನಡವನ್ನು ಹೇಳ್ಕೊಟ್ಟು ಅದರ ಮುಂದೆ ಇಲ್ಲಿ ಹೇಗೆ ಕಲಿಯೋದು ಅನ್ನೋದನ್ನು ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ சி மக்களின் பொருத்து படிக்காதது நீங்கள் கற்றுக்கோர்ப்பு மனிதோ அது யாருன ஓகே சோர்ஸ் ஜாய் ஆகும் சேனி தலை இங்கிலிஷ் கோர்ஸ் மற்றும் இங்கிலீஷ் பேசிக் ரீடிங் ரைட்டிங் கோர்ஸ் ஐயாய் அந்த அப்படி இறவு கூட நீங்கள் ஃபோன் தீர்ந்து கொள்ளு இல்லை படிப்ப நம்பர் அது கலந்து நம்பர் நீங்கள் கை வரக்கூடியது அது வாட்ஸ்அப் நம்ம Wrapped, wrapped, wrapped. Wrapped, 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 wrapped. Tap, tapped, tap, tapped. Tap, tapped, tap, tapped. Jam, jammed, jam, jammed. Jam, jammed, jam, jammed. Slam, slammed, slam, slammed. Slam, slammed, slam. ಸ್ಲಾಮ್ ಇಲ್ಲಿ ಒಂದು ಎಂ ತೆಗೆದ್ರೆ ಏನಾಗುತ್ತೆ ವೆರಿ ಗುಡ್ ಇದು ಇಷ್ಟು ನಿಮಗೆ ಐಡಿಯಾ ಇದ್ರೆ ಸಾಕು ನೆಕ್ಸ್ಟ್ ಬಿಗಿನ್ ಬಿಗಿನಿಂಗ್ ಬಿಗಿನ್ ಬಿಗಿನಿಂಗ್ ಬಿಗಿನ್ ಬಿಗಿನಿಂಗ್ ಬಿಗಿನ್ ಬಿಗಿನಿಂಗ್ ರನ್ ರನ್ನಿಂಗ್ ರನ್ ರನ್ನಿಂಗ್ ರನ್ ರನ್ನಿಂಗ್ ರನ್ ರನ್ನಿಂಗ್ ಹಗ್ ಸಿಟ್ SIT ಸಿಟಿ ಹಿಟ್ ಹಿಟಿಂಗ್ ಹಿಟ್ ಹಿಟಿಂಗ್ ಹಿಟ್ HITTING ಹಿಟ್ Hit, HITTING ಇಲ್ಲಿ ಒಂದು ಎಂದ ತೆಗೆದ್ ಏನಾಗುತ್ತೆ ಬಿಗಿನಿಂಗ್ ಬಿಗಿನಿಂಗ್ ಎರಡಿಂದ ಎರಡಿಂದ ಎರಡೇ ತಾನೇ ಬಿಗಿನಿಂಗ್ ಒಂದು ಎಂಥದ್ದು ಏನಾಗುತ್ತೆ ಬಿಗಿನ ಬಿಗಿನಿಂಗ್ ಎರಡು ಓಕೆ ಇದು ಬಿಗಿನಿಂಗ್ ಇದು ರನ್ನಿಂಗ್ ಇದೆ ಅಲ್ವಾ ಇದರಲ್ಲಿ ಒಂದು ಎನ್ ತೆಗೆದ್ರೆ ಏನಾಗುತ್ತೆ ರೂನಿಂಗ್ ವೆರಿ ಗುಡ್ ಇದರಲ್ಲಿ ಒಂದು ಜಿ ತೆಗೆದ್ರೆ ಜಿ ಅಲ್ವಾ ಹ್ಯೂಗಿಂಗ್ ಅಥವಾ ಇಲ್ಲಿ ಟಿ ಒಂದು ಟಿ ತಗಿದ್ರೆ 9 ಸೈಟಿಂಗ್ ವೆರಿ ಗುಡ್ ಮಹಮ್ಮದ್ ಮಹಮದಲಾ ಒಂದು ಹೆಚ್ ಒಂದು ಟಿ ತಂದ್ರೆ ಇಲ್ಲಿ 9 ಟಿ 50 ಅಷ್ಟೇ ಇಷ್ಟು ಸೈಡ್ ಇದ್ರೆ ಸರಿ ಓಕೆ ಬಿಗ್ ಬಿಗರ್ ಇಲ್ಲಿ ಜಿ ತಗಿದ್ರೆ ಬಗರ್ ಬ ಬೈಗರ್ बैगर अथवा बैजर ओके फैट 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 Fat, tatter, fat, tatter. Run, runner, run, runner. Run, runner, run, runner. Okay. Next. Back, back, bake, bake. Back, bake, back, bake. Sack, seek, sack, seek. sack, seek, sack. Sack, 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 sack. Back, sack, bake, seek. Back, bake, sack. Back, bake, sack, sack. Rack, rake, rack, rake. Rack, rake, rack, rake. Smack, smake, smack meek. smack, make, smack, make. Snap, make, snap, make. Tack, take, tack, take. Tack, take, tack, take. Stack, stake, stack, stake. Stack, stake, stack, stake. Hack, hick, hack, hick. Hack, hick, hack, hick. ಇನ್ನು ನೋಡಿ ಕೆಲವೊಂದು ಒಂದು ಮುಂಚೆನೆ ಕೆಲವದೆಲ್ಲ ಹೇಳಿರ್ತೀನಿ ಅದ್ರಲ್ಲಿ ಯಾಕೆಂದ್ರೆ ಆಮೇಲೆ ಆ ಪಾಠ ಬಂದಾಗ ನಿಮಗೆ ಅಯ್ಯೋಯ್ಯೋ ಇದೆ ನಿಮ್ಗೆ ಅಂತ ಅನ್ಸಬಾರ್ದು ಈಗ ಇಂಗ್ಲಿಷು ಯಾ ಮೊದಲಿಂದ ಹೇಳ್ತಾ ಇದೀವಿ ನಾವು ಇಂಗ್ಲಿಷು ಇಲ್ಲಾಂದ್ರೂ ಸ್ವಲ್ಪ ವಿಚಿತ್ರವಾಗಿರೋದೆ ಅಕ್ಷರ ಕಾಂಬಿನೇಷನ್ ಸಿಂಪಲ್ ಆಗಿ ಒಂದು ಹೇಳ್ತೀವಿ ಇದು ಒ ಯು ಆರ್ ಅವರ್ ಓಕೆ ಎಚ್ ಹಾಕಿದ್ರೆ ಓ ಯು ಆರ್ ಅವರ್ ಎಚ್ ಪ್ರೊನೌನ್ಸ್ ಆಗಲ್ಲ ಸೈಲೆಂಟ್ ಇದು ಅವರ್ ಎಸ್ ಓ ಯು ಆರ್ ಸವರ್ ಸೊ ಅವರ್ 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 ಸವರ್ ಆದ್ರೆ ಇದು ಪವರ್ ಆಗುತ್ತಾ ಇದು ಪವರ್ ಆಗುತ್ತಾ ಹಾಗಲ್ಲ ಸೊ ಈ ತರ ಎಕ್ಸೆಪ್ಷನ್ಸ್ ಇದೆ ಅಕ್ಷರ ನೋಡಕ್ ಒಂದೇ ತರ ಇರುತ್ತೆ ಇಲ್ಲಿ ಇದು ಅವರ್ ಅವರ್ ಸವರ್ ಫೋರ್ ಫೋರ್ ಆಮೇಲೆ ಇದು ಈಗ ಮತ್ತೆ ಪ್ರಶ್ನೆ ಕೇಳ್ತಾರೆ ಸರ್ ಹೆಂಗ್ ಗೊತ್ತಾಗುತ್ತೆ ಇವಾಗ ಗೊತ್ತಾಯ್ತಲ್ವಾ ಈಗ ಗೊತ್ತಾಯ್ತಲ್ವಾ ಇದ್ರ ಉಚ್ಚಾರಣೆ ಹಿಂಗಿದೆ ಉಳಿದ ಅಕ್ಷರ ಈ ತರದ ಉಚ್ಚಾರಣೆ ಇದು ಹಂಗಿದೆ ಅದು ಪ್ರಾಕ್ಟೀಸ್ ಮೂಲಕ ಬರುತ್ತೆ ಇದು ನಿಮಗೆ ನೆಕ್ಸ್ಟ್ ಫೋನೋಗ್ರಾಮ್ಸ್ ಅಂತ ನೆಕ್ಸ್ಟ್ ಮಾಡ್ತೀವಲ್ವಾ ಫೋನೋಗ್ರಾಮ್ಸ್ ಕೆಲವರಿಗಾಗಿದೆ ಕೆಲವರಿಗಾಗಿ ಆವಾಗ ನಿಮಗೆ ಈ ಕನ್ಫ್ಯೂಷನ್ ಆಗಿರುತ್ತೆ ಅದಕ್ಕೆ ನಾವು ಕೆಲವದೆಲ್ಲ ನಮಗೆ ಈ ತರ ಡೀಟೇಲ್ ಆಗಿರುತ್ತೆ ಕೆಲವ್ದು ಯಾವುದು ಇದು ಹಿಂಗೆ ಬಂದ್ರೆ ಹಿಂಗೆ ಇದು ಹಿಂಗೆ ಬಂದ್ರೆ ಹಿಂಗೆ ಅಂತ ಆದರೆ ಇದಕ್ಕೆಲ್ಲ ಡೀಟೇಲ್ ಇರಲ್ಲ ಅಂದ್ರೆ ರೀಸನ್ ಇರಲ್ಲ ಯಾವ್ದಾದ್ಮೇಲೆ ಯಾವ್ದು ಬರುತ್ತೆ ಅಂತ ರೀಸನ್ ಇರಲ್ಲ ಬಹಳ ಏನು ಇರಲ್ಲ ಈ ತರ ಈ ಒಂದೇ ತರದ್ದು ಒಂದಷ್ಟು ಪದಗಳು ಇರ್ತವೆ ಅಂದ್ರೆ ಬೇರೆ ಅದ ಎಕ್ಸೆಪ್ಷನ್ ಎಕ್ಸೆಪ್ಷನ್ ಅಂದ್ರೆ ಏನು ಇವೆರಡು ಅಂದ್ ಬರಲ್ಲ ಇನ್ನೊಂದು ನೋಡಿ ಈಗ ಡಬಲ್ ಓ ಅಂತ ಬರುತ್ತೆ ಡಬಲ್ ಓ ಬುಕ್ ರೈಟ್ ಡಬಲ್ ಓ ತಗೊಂಡು ನಾವು ಡಬಲ್ ಓ ಸ್ನೇಹ ಅಂತ ತಗೊಳ್ತೀವಿ ಓದು ಅಂತ ತಗೊಳ್ತೀವಿ ಬುಕ್ ಕುಕ್ ಶುಕ್ ಟುಕ್ ಲುಕ್ ಉ ಉಕ್ ಉ ಇದೇನಾಗುತ್ತೆ ಬ್ಲೂಡ್ ಅಂತ ಓದೋಕ್ಕಾಗುತ್ತಾ ಇಲ್ಲ ಇದೇನಿದು ಬ್ಲಡ್ ಅದೇ ತರ ಎಫ್ ಎಲ್ ಒ ಒ ಡಿ ಇದು ಫ್ಲೂಡ್ ಅಲ್ಲ ಫ್ಲಡ್ ಫ್ಲಡ್ ಹಾಗಾದ್ರೆ ಎಫ್ ಎಲ್ ಓ ಇದೆ ಎಫ್ ಎಲ್ ಓ ಇದೆ ನಾನು ಡಿ ಹಾಕಿದ್ರೆ ಏನಾಗುತ್ತೆ ಅದು ಫ್ಲಡ್ ಅಂತ ಹೇಳಬೇಕು ಅದೇ ಆರ್ ಹಾಕಿದ್ರೆ ಫ್ಲೋರ್ ಫ್ಲಡ್ ಫ್ಲೋರ್ ಎರಡು ಅದರ ಜಾಂತರ ಇದೆ ಅಂತವೆಲ್ಲ ನಾವು ಪ್ರಾಕ್ಟೀಸ್ ಮೂಲಕ ನಾವು ಇದು ಮಾಡ್ಬೋದು ಆಮೇಲೆ ನೋಡೋಣ ಬಟ್ ಈ ತರ ಕನ್ಫ್ಯೂಷನ್ಸ್ ಇದೆ ಅಂತ ನಾನು ಹೇಳ್ತಾ ಇದೀನಿ ಇದಾದ್ರೆ ಸ್ಪelling ರೂಲ್ಸ್ ಇங்கே ಬರುತ್ತೆ ಹಂಗೆ ಬರುತ್ತೆ ಅದಲ್ಲ ಹೆಂಗೆ ಬರುತ್ತೆ ಅಂತ ಹೇಳಕಾಗಲ್ಲ ಅದು ಯಾವ ಪದ ಬರುತ್ತೆ ಅದನ್ನ ಪ್ರಾಕ್ಟೀಸ್ ಮಾಡಬೇಕು ಆ ಇದೈತಲ್ಲ ನೆಕ್ಸ್ಟ್ ಟೆಕ್ ಟೆಕ್ ಪೀಕ್ ಪೀಕ್ ಪಿಕ್ ಪಿಕ್ ಡೆಕ್ ಡೆಕ್ ರೆಕ್ ರೀಕ್ ಸೋ ಎರಡೆರಡು ಓದೋಣೋಕೆ ಟೈಮ್ ಇಲ್ಲ ಓಕೆ ಡೆಕ್ ಡೆಕ್ ರೆಕ್ ರೀಕ್ ಡೆಕ್ ಡೆಕ್ ರೆಕ್ ರೀಕ್ ರೀಕ್ ಹಾ ಇಲ್ಲಿ ರೆಕ್ ರೇಕ್ ಎ ಓಕೆ ಸೊ ಇದು ಸಾರಿ ಈ ಅಕ್ಷರದು ಶಾರ್ಟ್ ವವೆಲ್ ಎ ಲಾಂಗ್ ವವೆಲ್ ಅನ್ಸುತ್ತೆ ಬಹಳ ಜನರಿಗೆ ಇದೊಂದು ಕನ್ಫ್ಯೂಷನ್ ಈ ಅಕ್ಷರದು ಶಾರ್ಟ್ ವವೆಲ್ ಎ ಲಾಂಗ್ ವವೆಲ್ ಎ ಅಂತ ಎ ಎ ಅನ್ಕೊಂಡಿದೀರ ಎ ಇದೆಯಲ್ವಾ ಇ सॉरी ए ई ई आई ओके नाउ नेक नीक हैक हीक नीक नीक हैक हीक हैक हीक फ्लैक फ्लीक इसका हीक फ्लैक फ्लीक पिक स्पाइक स्टिक स्टाइक पिक स्पाइक स्टिक स्टाइक स्पाइक की तो यस पी आई के स्पाइक स्पाइक ब्रेक Strike brick strike mm, brick strike mm, brick strike click like click like click like click like chicken stricken chicken stricken chicken stricken chicken stricken cricket kite cricket kite cricket kite cricket kite wicket light wicket light wicket light wicket light Duck, duke, duck, duke. Duck, duke, duck duke. Stuck, fluke, luck, luke. Stuck, fluke, luck, luke. Stuck, nuke, struck, nuke. Stuck, nuke, stuck, nuke. Bucket, puke, bucket, puke. Bucket, puke, bucket, puke. Buckle, rebuke, buckle, rebuke. Buckle, rebuke. Buckle, rebuke. Buckle, rebuke. ಟ್ರಕ್ ಜೋಕ್ ಟ್ರಕ್ ಜೋಕ್ ಜೋಕ್ ಟ್ರಕ್ ಜೋಕ್ ಸೊ ಇದು ಕೆಲವೊಂದು ಒಂದೇ ತರ ಬರಲ್ಲ ಬಟ್ ಇಲ್ಲಿ ನಿಮ್ಗೆ ವರ್ಡ್ಸ್ ಬರಲಿ ಅಂತ ನಾನು ಕೆಲವೊದೆಲ್ಲ ಸೇರ್ಸಿದ್ದೀನಿ ಅದಕ್ಕೆ ಓಕೆ